ಟೋಟಲ್ ಎಷ್ಟಾಗೋದು ನೋಡ್ರಿ. ಟೋಟಲ್ ನನ್ನ ಗಾಡಿದು ಫೋರ್ತ್ ಸರ್ವಿಸ್ ಕಾಸ್ಟು ₹8402 ಆಗೋದು. ಘಮ ಘಮ ಘಮ.
ಘಮ ಘಮ ಬೆಳ್ಳುಳ್ಳಿ ಕಬಾಬ್.
ಏನೋ ಇದು ಕಬಾಬ್ ಈ ಥರ ನೋಡ್ರಿ.
ಏನು ಕಣ್ಣುಗಳಿದೆ?
ಇವನೇ ಹಾರನ್ ಹಾಕೊಂಡು ಸಾಯ್ತು. ಅವ್ನ ಗಾಡಿ ನಿಲ್ಸಿದೀವಿ, ಹಾರನ್ ಹಾಕ್ತಾನ ಅವನು.
ಅಲ್ಲ, ಕಣ್ಣಿರುತ್ತೋ ಕಣ್ಣಿರಲ್ವೋ?
ಗೊತ್ತಾಗೋದಿಲ್ಲ.
ಇಲ್ಲ ಕಣ್ಣಿದ್ದು ಕುಡುರ್ ತರ ಇರ್ತಾರೋ?
ಅಷ್ಟು ಡಿಫ್ರೆನ್ಸ್ ಇರ್ತದೆ. ಇದು ಹಳೇದು, ಕೆಳಗಡೆ ಹೊಸದು. ಅದಕ್ಕೋಸ್ಕರ ಚೇಂಜ್ ಮಾಡಿಸ್ತಾ ಇದ್ದೀನಿ. ಈಗ ಇನ್ನೂ ಯಾವಾಗ ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ. ಇವಾಗ ಹೆಂಗ್ ಗೊತ್ತಾ ಇರೋದು, ಎರಡು ಕ್ಯಾಮ್ರಾ ಐಫೋನ್ ಚಿಕ್ಕ ಮಕ್ಳಿಗೆ ತಗೊಂತಾರೆ, 3 ಕ್ಯಾಮ್ರಾ ಇರೋದೇ ತಗೊಳೋದೇ ಗೊತ್ತು.
ಏನೋ ಮಾತಾಡ್ತೀಯ?
ಲೇ ಪ್ರೋ ನಾವೆಲ್ಲ, ನೀವು ಚೈಲ್ಡ್, ನೀವು ಸೋರ್ತಾ ಅದೇ ಚರಂಡಿ ನೀರು ಏನಾಗಿರ್ತದ, ಚೆನ್ನಾಗಿರೋ ನೀರೇ. ನಿಮ್ಗೆಲ್ಲ ಗೊತ್ತಿಲ್ಲ ಅಂದರೆ ನಾನು 2 wheeler technician, 4 wheeler technician ಆಗಿದ್ದೆ. ಹೆಂಗಿದಾರೆ ದುಡ್ಡಿದವ್ರು ಕೂದಲೆಲ್ಲ ಇಡಲ್ಲ ಅಂತಾರಲ್ಲ ನೋಡ್ರಿ ಹಿಂಗೆ. ಯಾಕೆ ಮಚ್ಚ ದುಡ್ಡು ಜಾಸ್ತಿ ಕೂದಲು ತೆಗ್ದಿರೋದಾ?
ಅಲ್ಲ, ದುಡ್ಡು ಉಳ್ಸಕ್ಕೋಸ್ಕರ
ಹಾಂ, ಅದಕ್ಕೆ ನಮ್ಗೆ ಒಬ್ಬ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ನೋಡಿವ್ರೆ, ಸ್ವಾಮಿಗಳು ಅಲ್ಲೆಲ್ಲ ಹೋಗ್ತಾ ಇದಾರಂತೆ, ಪಾಪ ಬಂದವ್ರೆ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ.
Yo royal fam, welcome back to video. ಸದ್ಯಕ್ಕೆ ನಿಮ್ಮ ತಮ್ಮನೇಲಿ ನೋಡಿ ಆಲ್ರೆಡಿ ಗೊತ್ತಿರ್ತದೆ, ಇವತ್ತು ನಮ್ಮ ಇಂಟ್ರಾನ SERVICE ಮಾಡ್ಸೋಕೆ ತಗೊಂಡು ಹೋಗ್ತಾ ಇದ್ವಿ. ಇದು ಫೋರ್ತ್ ಸರ್ವಿಸು. ಆ SERVICE 30,000ಕ್ಕೆ ಮಾಡಿಸಿದ್ವಿ, ಇವಾಗ 40,000 ಓಡ್ಬಿಡೋದು. ಸ್ವಲ್ಪ ಲಾಂಗ್ ಹೋಗಿ ಬಂದಲ್ಲ ಒಂದು 2-3, ಅದಕ್ಕೆ ಬೇಗ ಆಗೋಯ್ತು. ಅವ್ರು ಹೇಳಿದ್ರು ಕಿಲೋಮೀಟ್ರ್ ಬೇಗ ಇಲ್ಲ ಡೇಟ್ ಬೇಗ. ಸೊ ಕಿಲೋಮೀಟ್ರ್ ಬೇಗ ಬಂದಿದೆ, ಅದಕ್ಕೋಸ್ಕರ ಎತ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಸರ್ವಿಸ್ ಸ್ಟೇಷನ್ ಹತ್ರ ಹೋಗೋಣ. ಜಾಸ್ತಿ ಮಾತಾಡ್ಬೇಕಾದ್ರೆ ಅಲ್ಲೆಲ್ಲ SERVICE ಮಾಡೋದೆಲ್ಲ ಇರ್ತದಲ್ಲ, ಸೆಂಟ್ರಲ್ ಏನು ತೋರ್ಸೋದು ಬೇಡ, ಡೈರೆಕ್ಟಾಗಿ ನಿಮಗೆ ಸರ್ವಿಸ್ ಸ್ಟೇಷನ್ ಹತ್ರ ಸಿಗ್ತೀನಿ. ಅದಕ್ಕೆ ನಮ್ಗೆ ಒಬ್ಬ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ನೋಡಿವ್ರೆ, ಸ್ವಾಮಿಗಳು ಅಲ್ಲೆಲ್ಲ ಹೋಗ್ತಾ ಇದಾರಂತೆ, ಪಾಪ ಬಂದವ್ರೆ. Thanks ಸ್ವಾಮಿಗಳೇ, thank you. <laughs> ಪಾಪ ಅವ್ರು ನಮ್ಮ ಸಬ್ಸ್ಕ್ರೈಬರ್ಸ್ ಅಂತ ನಿಲ್ಲಿಸ್ಬಿಟ್ಟು ಮಾತಾಡಿಸಿ ಸೆಲ್ಫಿ ತಗೊಂಡೋದ್ರು. ಈ ಥರ ಡೈಲಿ ವೀಡಿಯೋ ಮಾಡಿದಾಗ ಡೈಲಿ ಒಂದಿಬ್ರು ಮೂವರು ಸಿಗ್ತಾರೆ, ಖುಷಿ ಆಗ್ತದೆ ನಂಗೆ. ಅದು ಹೇಳ್ಕೊಳಕ್ಕಾಗಲ್ಲ ನಿಮ್ಗೂ ಅಂತ ಬಂದಾಗ ನಿಮ್ಗೆ ಗೊತ್ತಾಗದ ಫೀಲಿಂಗ್ ಏನು ಅಂತ. ಸದ್ಯಕ್ಕೆ ಬರೀ ಸರ್ವಿಸ್ ಸ್ಟೇಷನ್ ಇಲ್ಲಿಂದ ಇನ್ನೊಂದು 2.5 ಕಿಲೋಮೀಟ್ರ್ ಇದೆ, ಹೋಗಿ ಸಿಗಮ್ಮ. ಸದ್ಯಕ್ಕೆ ಸರ್ವಿಸ್ ಸ್ಟೇಷನ್ನು ರೀಚ್ ಆಗಿದ್ದೀವಿ. ನೋಡೋದು ನಮ್ಮ ಹಿಂದೆ ಗಾಡಿಗಳು ಎಷ್ಟೋ ಇದಾವ. ನಮ್ಮ ಗಾಡಿ ಇಲ್ಲಿ ನಿಲ್ಸಿದ್ದೀವಿ, ಟಾಟಾ ಮೋಟರ್ಸ್. ಜಾಬ್ ಕಾರ್ಡು ಹಾಕ್ಸ್ಬಿಟ್ಟಿದ್ವಿ. ನೋಡ್ಬೋದು ಕಂಪ್ಲೇಂಟ್ಸು ಏನೇನು ಅಂತ. ಕಂಪ್ಲೇಂಟ್ಸ್ ನೋಡ್ರಿ ಇಷ್ಟು ಕೊಟ್ಟಿದ್ದೀನಿ. Normal first oil change, general checkup, ಹಿಂದೆ ಬ್ರೇಕ್ ಚೆಕಿಂಗು, ಮತ್ತು ಮುಂದೆ ಬ್ರೇಕ್ ಚೆಕಿಂಗು, ಮತ್ತು ಡೀಸೆಲ್ ಫಿಲ್ಟ್ರ್ ಚೇಂಜ್ ಮಾಡಬೇಕು. ಮತ್ತು ಇಲ್ಲಿ ಸ್ವಲ್ಪ ಆಯಿಲ್ ಲೀಕ್ ಆಗ್ತಾ ಇತ್ತು, ತೋರಿಸಿ ಝೂಮ್ ಮಾಡ್ತೀನಿ. ಇಲ್ಲಿ ಕಾಣಿಸ್ತಾ ಇರ್ಬೋದು ನಿಮ್ಗೆ, ಇಲ್ಲಿ ಲೈಟಾಗಿ ಆಯಿಲ್ ಲೀಕ್ ಆಗ್ತಾ ಇತ್ತು. ಅದನ್ನು ಅದು ಚೆಕ್ ಮಾಡಕ್ಕೆ ಹೇಳಿದ್ದೀನಿ. ಮತ್ತು ಚೆಕ್ ಇಂಜಿನ್ ಲೈಟು, ಒಂದು ಇಂಜಿನ್ ಲೈಟು ಆಯಿಲ್ ಬರ್ತದೆ. ಇಲ್ಲಿ ಆನ್ ಮಾಡಿದಾಗ ಒಂದು ಲೈಟ್ ಬರ್ತದೆ, ಅದೊಂದು. ಸದ್ಯಕ್ಕೆ ಇಷ್ಟು ಹೇಳಿದೀನಿ, ನೋಡೋಣ ಅದೇನು ಚೆಕ್ ಮಾಡ್ತಾರೋ. ಈ ಟೈಮ್ ಅಂತೂ ಬ್ರೇಕ್ ಪ್ಯಾಡ್ ಚೇಂಜ್ ಮಾಡಲೇಬೇಕು. ಹೋದ ಸತಿನೇ ಫುಲ್ ಕಮ್ಮಿ ಆಗ್ಬಿಟ್ಟಿತ್ತು, ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ದೆ ನಿಮಗೆ. 5,000 ಆದ್ಮೇಲೆ ಹಾಕ್ಸ್ಬೇಕು ಅಂತ, ಬಟ್ ಹಾಕ್ಸಿರ್ಲಿಲ್ಲ, ಈ ಸತಿ ಹಾಕ್ಸ್ಲೇಬೇಕು. ಅದು ಬಿಟ್ಟು ಇನ್ನೇನೋ ಇತ್ತು, ಮರ್ತೋಗಿದ್ದೀನಿ, ಅದೇನೋ ಅಂತ ನೆನಪು ಬರ್ತಾ ಇಲ್ಲ. ಮಾಡ್ತಾ ಮಾಡ್ತಾ ಗೊತ್ತಾಗ್ತದೆ. ಏರ್ ಫಿಲ್ಟರ್ ಹಾಕ್ಸೋಕೆ ಹೋಗಿ ಲಾಸ್ಟ್ ಟೈಮ್ ಏರ್ ಫಿಲ್ಟರ್ ಹಾಕ್ಸಿದ್ದು, ಅದಕ್ಕೋಸ್ಕರ ಏರ್ ಫಿಲ್ಟರ್ ಬೇಡ ಅಂತ ಹೇಳಿದೀನಿ. ಕ್ಲೀನ್ ಮಾಡಿ ಹಾಕೋದಕ್ಕೆ ಏರ್ ಹೊಡೆದು ಹಾಕಿದ್ರೆ ಸಾಕು.
ಏನೋ ಮೇನ್ ಕಂಪ್ಲೇಂಟ್ ಇತ್ತು ಗುರು, ಮರ್ತೇ ಹೋಗ್ತಾ ಇದೀನಿ. ಅದು ಏನಂತ ನೆನಪು ಬರ್ತಾ ಇಲ್ಲ. ಮತ್ತೆ ರನ್ನಿಂಗ್ ಕಂಡೀಷನ್ ಏರ್ತಾವ ಅಂತ ಆಯ್ತು, ಅದು ಹೇಳಿದ್ದೀನಿ, ಅದನ್ನು ಬರ್ದವನೆ. ಸದ್ಯಕ್ಕಷ್ಟೇ. ನಮ್ಮ ಗಾಡಿ ಬಂದ್ಬಿಟ್ಟು 7ನೇ ಗಾಡಿ ನೋಡ್ರಿ, ನಂಬರ್ 7 ಬರ್ದವನೆ. ಸಾಯಂಕಾಲ ನಂಗೆ ಅನ್ಸಂಗೆ ಸಾಯಂಕಾಲ 3 ಗಂಟೆ 4 ಗಂಟೆ ಮಾಡ್ತಾರೆ, ನೋಡೋಣ. ಸದ್ಯಕ್ಕೆ ವೆಯ್ಟಿಂಗ್ ರೂಮಲ್ಲಿ ವೆಯ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಕಸ್ಟಮರ್ ಕುತ್ಕೊಳೋ ಜಾಗ ಇರ್ತದಲ್ಲ ಅಲ್ಲೇ ನೋಡ್ರಿ ಈ ಜಾಗ. ಆರಾಮಾಗಿ ಪೇಪರ್ ಮುಚ್ಕೊಂಡು ಓದ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದ್ದೀನಿ. ನಮ್ಮ ಗಾಡಿ 7ನೇ ಗಾಡಿ, ಯಾವಾಗಲೇ ಹೇಳ್ದಂಗೆ ಇನ್ನೂ ಅರ್ಧ ಅವರ್ 1 ಅವರ್ ಮೇಲೆ ಆಗ್ಬೋದು ಅಂದರು. ಸೊ ವೆಯ್ಟ್ ಮಾಡೋಣ. ಗಾಡಿ ತೊಗೊಂಡಿದ ತಕ್ಷಣ ಗಾಡಿ ಹತ್ರ ಹೋಗಿ ಅವ್ರಿಗೆ ಏನೇನು ಕೆಲಸ ಮಾಡ್ತಾವ್ರೆ, ಏನು ಮಾಡಬೇಕು, ಏನು ಮಾಡ್ತಿಲ್ಲ ಎಲ್ಲ ಅಲ್ಲಿ ಹೋಗಿ ಎಕ್ಸ್ಪ್ಲೇನ್ ಮಾಡ್ತೀವಿ ಬರ್ರಿ. स्टीयरिंग का
अच्छा अच्छा, एक देखना
सिंबल आएगा, बाद में चला जाएगा, उस तरफ आएगा करो. ಸದ್ಯಕ್ಕೆ ಟೆಕ್ನಿಷಿಯನ್ ಬಂದವನಪ್ಪ, ಏನೊಂದು 3 ಅವರ್ ಆದಮೇಲೆ ನೋಡೋಣ ಬರ್ರಿ ಏನು ಮಾಡ್ತಾನೆ. इसमें दिखा देते हैं ना क्या वो प्रॉब्लम है। Tata diagnostic system.
BS6।
ಸದ್ಯಕ್ಕೆ ಅದು ಸಿಸ್ಟಮ್ ಚೆಕ್ ಮಾಡವ್ರೆ, ಏನೋ 2-3 ಫಾಲ್ಟ್ ಇತ್ತು, ಕ್ಲಿಯರ್ ಆಗದೆ. ಈಗ ಇನ್ನೊಬ್ಬ ಹೆಣ್ಣು ಬಂದವನೇ, ಆ್ಯಂಡ್ ಸರ್ವಿಸು ಅಂದರೆ ಇವ್ರ ಸಿಸ್ಟಮ್ ವರ್ಕ್ ಬೇರೆ, ಸರ್ವಿಸ್ ಬೇರೆ. ಈಗ ಸಿಸ್ಟಮ್ ಏನದು ಆಯಿಲ್ ಚೇಂಜ್ ಮಾಡೋಕೆ ಬಂದಿರೋರೆ ಬೇರೆಯವರು, ಕನ್ನಡದವರೇ ಬಂದವ್ರೆ. ಅಲ್ಲೇ ಅವನ ಹಿಂದಿಯವನು ಇದ್ದಿದ್ದು, ಇವಾಗ ಕನ್ನಡದವ್ರು ಬಂದವ್ರೆ. ಟೂಲ್ಸ್ ಎಲ್ಲ ಇಟ್ಟವ್ರೆ. ನೋಡೋಣ, ಮಾತಾಡ್ಸೋಣ. ಪಾಪ ಅವ್ರಿಗೆ ಏನೋ ಒಂದು ಎಕ್ಸ್ಟ್ರಾ ಕೊಡ್ತೀನಿ, ನೀಟಾಗಿ ಮಾಡಂದ್ರೆ ಮಾಡ್ತಾರೆ ಪಾಪ. ನಿಮ್ಗೆಲ್ಲ ಗೊತ್ತಿಲ್ಲ ಅಂದರೆ ನಾನು 2 wheeler technician, 4 wheeler technician ಆಗಿದ್ದೆ. ಯಾರನ್ನ ಒಂದು 100 ರೂಪಾಯಿ ಕೊಡ್ತಾರೆ ಅಂದರೆ ಖುಷಿ ಆಗೋದು ನಮ್ಗೆ, ಏನೋ ಖರ್ಚಿಗೆ ಆಗುತ್ತೆ ಅನ್ನೋ ಥರ. ನಾವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡೋಕೆ ಹೋಗ್ಬಾರ್ದು, ಕೊಡ್ತಾ ಇರ್ಬೇಕಷ್ಟೆ. ಆ ಕಡೆ ಮತ್ತೆ ಸಿಸ್ಟಮ್ ವರ್ಕ್ ಮಾಡ್ದಲ್ಲ, ಅವ್ನು ಸೆನ್ಸರ್ಲೇನೋ ತೆಗೆದಾಕ್ತಾವನೆ. ಈ ಕಡೆ ಆಯಿಲ್ ಚೇಂಜ್ ಮಾಡ್ತಾವ್ರೆ. वे कौन सा सेंसर चेंज कर रहे?
नहीं, सेंसर चेंज नहीं करेगा भाई, क्लीन करेगा।
क्लीन करेगा? हाँ,
एक सेंसर चेंज करेगा तो कितना पॉइंट जाएगा? एक सेंसर आता है 5000 होता है।
सेंसर का क्या वारंटी में देता है ना हमको? क्या वारंटी में है ना गाड़ी? 80 लाख 80,000 तक वारंटी है ना, वारंटी में देगा, इसलिए चेंज करना। पैसा देना है तो हम बोलेगा भाई क्लीन करके डाल देना, अब तो फ्री है ना, चेंज करना। थोड़ा तो प्रॉब्लम है तो चेंज कर लेना। ಸುಮ್ಮನೆ ವ್ಯಾರಂಟಿಯಲ್ಲಿ ಫ್ರೀ ಆಗಿ ಬರ್ತದೆ ಯಾಕ ಅಂತಷ್ಟೇ. ನನ್ನ नाम क्या है उसका?
No sensor.
Lock sensor. ಓಹೋ, ಸೈಲೆನ್ಸ್ ಒಳಗಡೆ ಅದು ನೋಡ್ರಿ ಇಲ್ಲಿ. ಇಷ್ಟ ಅವನ ಇಬ್ಬಿಬ್ರು ಹೊಡಿತಾರ ನಂಗೆ ಗಾಡಿ. ಸರ್ವಿಸು ಯಾವ ಸರ್ವಿಸ್ ಗಾಡಿ? ಆಯಿಲ್ ಟ್ಯಾಂಕರ್ ಬಂದಿದೆ, ಸೋರ್ತಾ ಅದೇ. ಚರಂಡಿ ನೀರು ಏನಾಗಿರ್ತದ? ಚೆನ್ನಾಗಿರೋ ನೀರ, ಚೆನ್ನಾಗಿದೆ. ಏ ಕುಡಿಯೋ ನೀರು ಅಂತ ಹಾಕೋರು ಪಾಪ, ಹೇಳಕ್ಕಾಗಲ್ಲ. ರೋಡ್ ಕನ್ಸ್ಟ್ರಕ್ಷನ್ ಟೈಮಲ್ಲಿ ನಾನು ಬೇರೆದು ಹಾಕ್ಲು ಹಾಕ್ಬೋದು. ನೋಡಿದೆ ಬಿಚ್ಚಿದ देखेंगे। ಸೊ ಇದು ಸೆನ್ಸರ್, ನಾಕ್ ಸೆನ್ಸರ್. इसका काम क्या है भाई?
साइलेंसर का।
ಹೋಗಿಲ್ಲ, ಕ್ಲೀನ್ ಮಾಡಿ ಹಾಕ್ತಾರಂತೆ. ನಾನು ಸುಮ್ಮನೆ ಹೇಳಿದ್ನು, ಹೋಗಿದ್ರೆ ಹಾಕ್ಬಿಡಿ, ಹೆಂಗೋ ವಾರಂಟಿ ಅದಲ್ಲ ಅಂತ. ಯಾಕಂದರೆ ಇವೆಲ್ಲ ಹೊಸದು ಹಾಕ್ಸ್ಬೇಕಂದ್ರೆ 3000 2000 ಮೇಲೆ ಆಗ್ತದೆ ಸೆನ್ಸರ್ಗಳೆಲ್ಲ ಕಾಸ್ಟು. ಬಟ್ ಬರೀ ಏನೋ ಕ್ಲೀನ್ ಮಾಡಿ ಹಾಕೋದಂದ್ರು ಮಾಡಲಿ ಪಾಪ, ನಮ್ಗೆ ಯಾಕೆ. ये तो पूरा गलीज हो गया ना?
नासिर भाई।
ऐसे देखेंगे।
देख लो।
ವಾರಂಟಿ ಹೊಸದ. ಡಿಫ್ರೆನ್ಸ್ ನೋಡಿ ಹೆಂಗಿದೆ. ಹೆಸರಣ್ಣ?
ಶ್ರೀಕಾಂತ್.
ನಿಮ್ದು ಯಾವ ಊರಣ್ಣ?
ನಮ್ಮ ಬಾಗಲಕೋಟೆ ಡಿಸ್ಟಿಕ್.
ಬಾಗಲಕೋಟೆ. ಇಲ್ಲಿ ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಾ?
ಇಲ್ಲಿ ಒಂದು 3 ವಾರ ಆಯ್ತು ರೀ.
3 ವಾರ. ಹೊಸ್ದಾಗಿ ಬಂದಿದ್ದು. ಮುಂದೆ ಎಕ್ಸ್ಪೀರಿಯನ್ಸ್ ಇತ್ತ ಫಸ್ಟು?
ಹಾಂ ರೀ.
ಪರವಾಗಿಲ್ಲ, ಏನೋ ಮಾಡ್ರಿ. ಲಾಸ್ಟಲ್ಲಿ ನೋಡ್ಕೊಂಡು ನಮ್ಗೊಂದು ನೀಟಾಗಿ ಮಾಡ್ಕೊಂಡು ನಮ್ಮ ಗಾಡಿ ಖುಷಿಯಾಗಿರ್ಬೇಕು ಸಾಕು ನಮ್ಗೆ.
ಓಕೆ ರೀ, ಮಾಡ್ತೀನಿ.
ಸದ್ಯಕ್ಕೆ ಆಯಿಲ್ ಚೇಂಜ್ ಮಾಡ್ತಾ ಇದೀವಿ. ಅದು ಎಷ್ಟು ಲೀಟ್ರ್ ಬರೋದು ನಮ್ಮ ಕಾಯಿಲು?
5.5. 5.5 ಲೀಟ್ರ್.
5.5 ಐದು. ವರ್ಕ್ ಮಾಡಲೇಬೇಕು ಕಂಪಲ್ಸರಿ. ಹಂಗಾರೆ ಮಾಡಿಬಿಡಿ, ಸುಮ್ಮನೆ ಹೋದ್ರೆ ಹೋಗಲಿ. ಏನು ಎಷ್ಟಾಗುತ್ತದ ಡೀಸೆಲ್ ಫಿಲ್ಟ್ರು?
ಒಳಗಡೆ ಕೇಳಿ.
ಹೌದಾ, ಸರಿ ಬಿಡಿ, ಮಾಡಿ ಮಾಡಿ. ಮೈಲೇಜ್ ಹೋಗುತ್ತೆ ಸುಮ್ಮನೆ. ತಿರ್ಗಾ ಕ್ಲೀನಾಗಿರೋ ಡೀಸೆಲ್ ಹೋಗಲಿ, ಹಂಗೆ ಮೈಲೇಜ್ ಬರುತ್ತೆ ಅವಾಗ.
ಇಲ್ಲ ಸರ್, ಗಾಡಿ ಮೇಂಟೆನೆನ್ಸ್ ಅವ್ರ ರೂಲ್ಸ್ ಏನಿರ್ತಾವೆ ನಾವು ಹೇಳಬೇಕಲ್ಲ ಸರ್.
ಹೌದು ಹೌದು, ಮಾಡಿಸ್ಲೇಬೇಕು. ಆ ಟೈಮ್ಗೆ ಏನಿದೆ ಮಾಡಿಸಿದ್ರೆ ವಾರಂಟಿ ಕೊಡೋದವರು.
ಹಾಂ ರೀ.
ನಾನು ಬೇಡ ಕಾಸು ಖರ್ಚಾಗುತ್ತೆ ಅಂತ ಮಾಡಿಸಿದ್ರೆ ವಾರಂಟಿ ಕೊಡೋದು ತಿರ್ಗಾ. ಸದ್ಯಕ್ಕೆ ಊಟಕ್ಕೆ ಹೋಗ್ತಾ ಇದೀವಿ. ನಮ್ಮ ಫ್ರೆಂಡ್ ಬಂದು ಮನೆ ಕಾರ್ ತೊಗೊಂಡು ನೋಡ್ರಿ, BYD costly. ದುಡ್ಡು ಇಲ್ಲ ನೋಡಿ ಹೆಂಗಿದಾರೆ, ದುಡ್ಡಿದವ್ರು ಕೂದಲೆಲ್ಲ ಇಡಲ್ಲ ಅಂತಾರಲ್ಲ ನೋಡ್ರಿ ಹಿಂಗೆ. ಯಾಕೆ ಮಚ್ಚ ದುಡ್ಡು ಜಾಸ್ತಿ ಕೂದಲು ತೆಗ್ದಿರೋದಾ?
ಅಲ್ಲ, ದುಡ್ಡು ಉಳ್ಸಕ್ಕೋಸ್ಕರ ತೆಗ್ದಿರೋದು, ಕಟಿಂಗ್ ಮಾಡಿಸ್ಬೇಕು ಅಂತ.
ಹಾಂ, ಕಟಿಂಗ್ ಮಾಡ್ಸೋಕೆ ಕಾಸು ಖರ್ಚದ ಅಂತ. ಏ ನಿಂಗೆ ಕೋರ್ಸಕ್ಕೆ ಬರಲ್ಲ, ನಾನು ಹೇಳ್ಕೊಡ್ತೀನಿ. ಮೆಲ್ಲಕ ಮೆಲ್ಲಕ. ಹಾಂ ಸ್ಟಾಪು ಸಾಕು. ಓ ಓ ರಿವರ್ಸ್ ಹಾಕು.
ನೋಡ
ಇದಕ್ಕೆ ರಿವರ್ಸ್ ಗೇರ್ ಇಲ್ಲ. ಓ ಆಟೋಮೆಟಿಕ್ ಇದು. ಇರು ಆಟೋ
ನೋಡ, ಬರೋದ್ ನೋಡ, ಕತ್ತೆಗ್ಲು ಬಂದಂಗೆ.
ಇರು ಇರು ಇರು. ಇದು ತಣಿಸಂದ್ರ ಇದು.
ಇರ್ಗುರ
ಹಸುಗಳು ನುಗ್ದಂಗೆ ನುಗ್ತಾ ಇರ್ತಾರೆ. ಬಾ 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 ನಡಿ.
ಇರ್ಗುರ.
ಆತ್ರ ನನ್ನ ಮಕ್ಳಿಗೆ ಏನು ಮಾಡೋಣ. ಎಲೆಕ್ಟ್ರಿಕ್ ಕಾರಪ್ಪ, ಸೌಂಡೇ ಬರ್ತಾ ಇಲ್ಲ.
ಸುಮ್ಮನೆ ಇರಲಿ.
ಬಿಲ್ಡಪ್ ಬಿಲ್ಡಪ್. ಎಷ್ಟು ಮಚ್ಚ, ಎಷ್ಟು ಲಕ್ಷ ಇದು?
32.
32 ಲಕ್ಷಕ್ಕೆ 3 ಇಂಟ್ರಾ ಬರ್ತದೆ. ಒಳ್ಳೆ ದುಡಿಮೆ ಮಾಡ್ಬೋದು. ಇಲ್ಲಿ ಹೋಯ್ತು ನೋಡಿ ಹೋಟ್ಲು.
ಏಯ್ ಇಲ್ಲ ಇಲ್ಲ, ಬಸ್ಸಿಂದ ಕಡೆ.
ಬೇಡ ಬೇಡ, ಬಸ್ಸಿಂದ ಹಾಕ್ತೀಯಾ? ಹಾಕು. ಹೌದು, ನಾನು ನಾನ್ ವೆಜ್ ತಿನ್ನಲ್ಲ, ಏನು ಮಾಡ್ತೀಯಾ?
ಈ ಶುಕ್ರವಾರ ಅಲ್ಲ, ತಿನ್ಬೋದು.
ಓಕೆ, ಅದು ಫೋನ್ಪೇ ವರ್ಕ್ ಆಗ್ತಿಲ್ಲ ಅಂದು.
ನಂದು ಗೂಗಲ್ ಪೇನೂ ವರ್ಕ್ ಆಗ್ತಾ ಇಲ್ಲ.
ಅಯ್ಯೋ, ನಾನು ಫೋನ್ಪೇ ಅನ್ಇನ್ಸ್ಟಾಲ್ ಮಾಡ್ಬಿಟ್ಟಿದ್ದೀನಿ.
ಇಲ್ಲಿ ಇರ್ಲಿ ನನ್ನ ಗಾಡಿ.
ಇನ್ನು ಸ್ವಲ್ಪ ಲೆಫ್ಟ್ಗೆ ಹಾಕು, ಜಾಗ ಅದೇ. ಮುಂದಕ್ಕೆ ಹೋಗಿ ಹಿಂಗೆ ಕಡೆ.
ಅದು ಬಸ್ ಸ್ಟಾಪ್ ಬೇರೆ.
ಹಾಂ, ಅದಕ್ಕೆ ಇನ್ನು ಸ್ವಲ್ಪ ಮುಂದಕ್ಕೆ ಹೋಗಿ ಹಿಂದಕ್ಕೆ ಬಂದಿದ್ದು. ಇದು 12 Pro. ನಿಮ್ಮದು
14 ಅಪ್ಗ್ರೇಡ್ ವರ್ಷನ್.
ಏನು ಅಪ್ಗ್ರೇಡ್? ಪ್ರೋ ಇದೆ, 3 ಕ್ಯಾಮ್ರಾ ಇದೆಯಾ?
3 ಕ್ಯಾಮ್ರಾ ಇಲ್ದಿರೋ, ಬಟ್ ನಿಮ್ಗಿಂತ ಅಪ್ಡೇಟ್ ಆಗಿರೋ ಬೇಗ.
3 ಅದ, 3 ಇರಬೇಕು ಮೇನ್. 3 ಕ್ಯಾಮ್ರಾ ಅದ, ಟಾರ್ಚರ್ 4 ಅದೇ.
ಟಾರ್ಚು ಸೇರ್ 3 ಇದೆ.
ಲೇ ಇವಾಗ ಹೆಂಗ್ ಗೊತ್ತಾ ಇರೋದು, ಎರಡು ಕ್ಯಾಮ್ರಾ ಐಫೋನ್ ಚಿಕ್ಕ ಮಕ್ಳಿಗೆ ತಗೊಂತಾರೆ, 3 ಕ್ಯಾಮ್ರಾ ಇರೋದೇ ತಗೊಳೋದೇ ಗೊತ್ತು.
ಏನೋ ಮಾತಾಡ್ತೀಯ?
ಲೇ ಲೇ ಪ್ರೋ ನಾವೆಲ್ಲ, ನೀವು ಚೈಲ್ಡ್ಗಳು ನೀವು. ಊಟ ಬಂತು ತಿನ್ನಮ್ಮ, ಆಮೇಲೆ ಮಾತಾಡಮ್ಮ. ಅವ್ವ ಮುದ್ದೆ ಖುಷ್ಕ ಮೊಟ್ಟೆ ಹಾಕೋಣ ಇದಕ್ಕೊಂದು ಮೊಟ್ಟೆ ಮೊಟ್ಟೆ.
ಮೊಟ್ಟೆ ಬೇಕಾ?
ಹ್ಞೂ ಮೊಟ್ಟೆ ಇಲ್ಲ ಅಂದರೆ ಅವ್ನು ಅಳ್ತಾನೆ ತಿರ್ಗಾ.
ಮೊಟ್ಟೆ ಕೊಡಿ.
ಏನು ಮಚ್ಚ ಏನಂತೆ, ಮೊಟ್ಟೆ ಬೇಕಲ್ಲ? ಸದ್ಯಕ್ಕೆ ಊಟ ಮುಗಿಸ್ಕೊಂಡ್ ಬರ್ರೆ. ಈಗ ಹೋಟ್ಲ್ ಹತ್ರ ಬಂದರೆ ಇನ್ನೊಬ್ಬ ಯಾರೋ ಸಬ್ಸ್ಕ್ರೈಬರ್ ಸಿಕ್ಕಿದ್ರೆ ಪಾಪ ಖುಷಿ ಆಗ್ತದೆ, ಹಿಂಗೆಲ್ಲ ಸಿಗ್ತಾ ಇದ್ದಾರೆ. ಇವತ್ತು ಎರಡನೇವರು. ಏನು ಮಚ್ಚ ನಂಗೆ ಸಬ್ಸ್ಕ್ರೈಬರ್ ಸಿಗ್ತಾ ನಿಂಗೆ ಹೆಂಗೆ ಅನಿಸ್ತದೆ?
ಖುಷಿ ಆಗ್ತಾ ಇದೆ.
ಯಾಕ
ನಮ್ಮ ಫ್ರೆಂಡು ದೊಡ್ಡ ಸ್ಟಾರ್ ಆಗ್ತಾ ಇದ್ದಾನೆ ನೋಡಿ.
ಸ್ಟಾರ್ ಆಗೋದೇ ನೀನು ಫ್ಯಾನ್ ಆಗೋದಾ? ಹ್ಞೂ ಚೆನ್ನಾಗಿದೆ. ಬರ್ರಿ ಊಟ ಮುಗಿಸ್ಕೊಂಡು ಆಮೇಲೆ ಸಿಗೋಣ. ಸದ್ಯಕ್ಕೆ ಊಟಗಳು ಮುಗಿಸ್ಕೊಂಡ್ವೆ. ಮುದ್ದೆ ಹಾಫ್ ರೈಸು, ಅವನು ಮುದ್ದೆ, ಅವ್ನು ಬರೀ ರೈಸು, ಹ್ಞೂ ಒಂದೂವರೆ ರೈಸ್ ತಿಂದ ಅವನು, ನಾನು ಹಾಫ್ ರೈಸು ಒಂದು ಮುದ್ದೆ, ಕಬಾಬು ಚಿಕನ್ನು. ನಾನು ಕಬಾಬ್ ತಿಂದಿಲ್ಲ, ಆಯಿಲ್ ಫುಡ್ ತಿನ್ನಬಾರ್ದು. ರಾಹುಲ ರಿವರ್ಸ್ ನೀಟಾಗಿ ಹಾಕಪ್ಪ. ರಾಹುಲ ಗೇರ್ ಲಿವರ್ ಅಲ್ಲಾಡ್ಸಪ್ಪ.
ಬೆಳ್ಳುಳ್ಳಿ ಕಬಾಬ್
ಎರಡೇ ಎರಡು ಏನದೊಂದು ಕರ್ಬೇವಿನ ಸೊಪ್ಪು ಅಲ್ಲಾಡ್ಸ್ಬೇಕು.
ಸೊಪ್ಪು ಎಲ್ಲ ಶುಂಠಿ ಹಾಕಿ ರುಬ್ಬಪ್ಪ ಕುಡಿ.
ರಾಹುಲ ಮಿಕ್ಸಿಗೆ ಹಾಕಂಬಪ್ಪ. ಆ ಘಮ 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 ಎಲ್ಲ ಇದು ಕಬಾಬ್
ಘಮ ಘಮ ಬೆಳ್ಳುಳ್ಳಿ ಕಬಾಬ್ ಕೆಳಗೆ ತೆಗಿ ಹಾಕೋ ರಾಜ.
ಮಸ್ತಾಗಿತ್ತು ನೋಡು. ನಾನು ಕಳ್ಸಿದ್ದೆ ಅನ್ಸುತ್ತಲ್ಲ ನಿಮ್ಗೆ ರೀಲ, ನಾನು ಕಳ್ಸಿದ್ ಮಸ್ತಾಗಿದ್ದದ.
ಇಲ್ಲ, ನಾನು ಬೇಜಾರಲ್ಲಿ ನೋಡಿ
ನೀವು ಹೋಗಿ ನೋಡ್ರೆ ಬೆಳ್ಳುಳ್ಳಿ ಕಬಾಬ್ ರೀಲ್ಗಳು ಮಸ್ತಾಗಿರ್ತದೆ.
ಸಪ್
ಅವರು ಭಟ್ರು ಯಾರು ಅಂದ್ರೆ ಫೇಮಸ್ ಆಗೋರೆ. ಫಸ್ಟ್ ಅವರು ಪುನೀತ್ ರಾಜ್ಕುಮಾರ್ ಅವ್ರಿಗೆ ಭಟ್ರು ಕೆಲಸ ಮಾಡ್ತಾ ಇದ್ರು. ಈಗ ಅವ್ರ ಹೋಟ್ಲ್ ಹತ್ರನ ಪುನೀತ್ ರಾಜ್ಕುಮಾರ್ ದೊಡ್ಡದಾಗಿ ಫೋಟೋ ಎಲ್ಲ ಹಾಕೊಂಡವ್ರೆ, ಹೋಗಿ ಸರ್ಚ್ ಮಾಡ್ಕೊಳ್ಳಿ, ಬಟ್ ಮಸ್ತಾಗಿರ್ತದೆ.
ಇಂಡಿಕೇಟರ್ ಬರಲ್ಲ, ಇಂಡಿಕೇಟರ್.
ಈಗ ಊಟಗಳು ಮುಗಿಸ್ಕೊಂಡ್ರೆ ನಮ್ಮ ಹುಡುಗನು ತಿನ್ನು. ಈಗ ಕರೆಕ್ಟಾಗಿ ಶೋರೂಮ್ ಹತ್ರ ಡ್ರಾಪ್ ಮಾಡಿ ಅವ್ನ ಕೆಲಸ ಮೇಲೆ ಹೋಗ್ತಾನೆ. ನೈಟು ಮೂವಿಗೆ ಹೋಗ್ತಾ ಇದ್ದೆ. ಯಾವ್ದಕ್ಕೆ ಮಚ್ಚ ಮೂವಿ?
ಗುಂಟೂರು ಕಾರಂ.
ಗುಂಟೂರು ಕಾರಂ ತೆಲುಗು ಮೂವಿಗ, ಕನ್ನಡದಲ್ಲಿ ಡಬ್ ಮಾಡಿಲ್ಲ, ತೆಲುಗುಗೆ ಅದೇ. ಏನು ಮಾಡೋಣ, ನೋಡ್ಬೇಕಲ್ಲ ಎಲ್ಲ ಮೂವಿಗಳು ನೋಡಕ್ ಹೋದ್. ಮತ್ತೆ ಇವತ್ತು ಗುಂಟೂರು ಕಾರಮು, ನಾಳಿದ್ದು ನೈಟು ಹನುಮಾನು, ಮತ್ತೆ ಇನ್ನು ಯಾವ ತಮಿಳ್ ಮೂವಿಗಳು ನೋಡಲ್ಲ ನಾವು.
ಹನುಮಾನ್
BMTC ಅನ್ನೋಳು
ಅಲ್ಲ, ನನ್ ಬಾಸ್ BMTC ಮಾಡೋದಾಗ್ದಲ್ಲ ಗುರು.
ನೀ ಹೆಂಗನ ಸಾಯೋಗ ಅಂದ. ಅವನು ಗಡ್ಡ ಬಿಟ್ಕೊಂಡು ಕೀ ತರನ್ ಆಗ್ತಾವನೆ, ಪಕ್ಕಂತೂ ಹೋಗ್ತಾ ಅವನು. ಈ ತನಿ ಸಂದರ್ಭದಲ್ಲಿ ಅಪ್ಪ
ಅಲ್ಲ, ತನಿ ಸಂದರ್ಭದಲ್ಲಿ ಇವ್ರು ಇದಾರಲ್ಲ ಕೆಲವು ಜನ
ಈ ಗಡ್ಡ ಬಿಟ್ಕೊಂಡಿರ್ತಾರೆ ನೋಡಿ ಜಾಸ್ತಿ ಗಡ್ಡಾಧಾರಿಗಳು
ಗಡ್ಡ ಬಿಟ್ಕೊಂಡಿರ್ತಾರ ನೋಡಿ, ಗಡ್ಡ ಅವ್ರು ಅದೇನು ಕಣ್ಣುಗಳಿದೆ
ನೋಡಿ ಇವನ್ ತರ ನೋಡ್ರಿ. ಇವನೇ ಹಾರನ್ ಹಾಕೊಂಡ್ ಸಾಯ್ತು, ಅವ್ನ್ ಗಾಡಿ ನಿಲ್ಸಿದೀವಿ, ಹಾರನ್ ಹಾಕ್ತಾನ ಅವನು,
ಅಲ್ಲ, ಕಣ್ಣಿರುತ್ತೋ ಕಣ್ಣಿರಲ್ವೋ, ಇಲ್ಲ ಕಣ್ಣಿದ್ದು ಕೊಡಿರ್ತಾರ ಇರ್ತಾರೋ.
ಗೊತ್ತಾಗೋದಿಲ್ಲ. ಅಪ್ಪ ನಂದು ಇಲ್ಲೆಲ್ಲ ನೋಡಪ್ಪ ಸರ್ವಿಸ್ ಸ್ಟೇಷನ್ ಮಾಡ್ಕೊಂಡೆ ಅಂತೆ. ಲೆಫ್ಟ್ ಮೇಲೆ ಇಂಡಿಕೇಟರ್ ಬರಲ್ಲ.
ನೋಡ್ರಿ, ಶೋರೂಮಲ್ಲಿ ಕೆಲಸ ಮಾಡಿದ್ರೆ ಹಿಂಗೆ ಕ್ಲಸ್ಟರ್ ತೆಗ್ದಾಕ್ಬಿಡೋದು, ಓಡಿಸ್ಕೊಂಡಿರೋದು.
ಸುಮ್ಮನೆ ಇರಲ್ಲ, ಆ ಥರ ಎಲ್ಲ ಅವಾಚ್ಯ ನಿಲ್ಲಿಸ್ಬೇಡ.
ಅವಾಚ್ಯ ಶಬ್ದಗಳಲ್ಲ. BYD ಯಾರು ನೋಡ್ತಾ ಇದ್ರೆ ಶೋರೂಮ್ ಅವ್ರು ನೋಡ್ರಿ, ನಮ್ಮ ಹುಡುಗ ಇಂಥ ಕೆಲಸಗಳೆಲ್ಲ ಮಾಡ್ತಾನೆ. ಫ್ರೀ ಟೈಮಲ್ಲಿ ಗಾಡಿ ಎತ್ಕೊಂಡು ಓಡಾಡೋದು.
ಇಲ್ಲ
ಡಿಸ್ಪ್ಲೇ ನೋಡ್ರಿ, ಫ್ಯೂಸ್ ತೆಗ್ದಾಕ್ಬಿಟ್ಟವನೆ. ಇದೆಲ್ಲ ಮತ್ತೆ ಫ್ಯೂಸ್
ಈ ಕಡೆ ಕೂಡ ಹಾಕೊಂಡು ಹೋಗ್ತೀನಿ
ನಾವು ಶೋರೂಮ್ ಅಂತ ಹಾಕೋ. ಹುಷಾರು, ಏನ ಗಲಾಟೆ ಆದ್ರೆ ನಂಗೆ ಫೋನ್ ಹಾಕೋಕ್ ಹೋಗ್ಬೇಡ, ಓಡಿಸ್ಕೊಂಡು ರೂಮ್ಗೆ ಹೋಗು.
ಇರು ಒಂದು ನಿಮಿಷ.
ಇರೇ ಡೋರ್ ಹುಷಾರ್ ತೆಗಿಲಿ. ನೋಡ್ರಿ, ಮುಗ್ಬೇಕಾ ನೋಡ್ರಿ.
ಬುಗ್ಬೇಕಲ್ಲಿ.
ನೋಡ್ರಿ, BYD ಯಾರನ್ನ ಗಾಡಿ ಇದ್ರೆ ನೋಡ್ಕೊಳ್ರೆ. ನಾನು ನಮ್ಮೋನೆ ಅಂತ ಕೆಲ್ಸ ಮಾಡ್ತೀನಿ ಇವಾಗ ಸಾಧನೆ ಜೀವನದಾಗ. ಆಗ ಅಲ್ಲಿ ಫ್ಯೂಸ್ ತೆಗ್ದು ಹಾಕಿದ್ರೆ ಕ್ಲಸ್ಟರ್ ನೋಡಿ ಆಫ್ ಇತ್ತ ಆನ್ ಆತದ ನೋಡ್ರೆ. ನೋಡ್ರಿ, ಬಂತು ಇವಾಗ ಕ್ಲಸ್ಟರ್ ಎಲ್ಲ ಬರ್ಲಿ. ಹಾಂ ಹಾಂ BYD ಬರೋಣಪ್ಪ.
ಸರಿ, ಅಲ್ಲಿ.
ಏನಾಯ್ತು? ಏ ಎತ್ತ ತೆಗಿತಾ ಇರೋ.
ಸರಿ.
ಬಾಯ್ ಮಚ್ಚ, ಹುಷಾರು, ಸಾಯಂಕಾಲ ಸಿಗಮ್ಮ. ನಮ್ಮ ಹುಡುಗನ್ BYD ಅಲ್ಲಿ ಅವನು ಸೂಪರ್ವೈಸರು ನೋಡ್ರಿ, ಇಂಥ ಕೆಲ್ಸಗಳು ಮಾಡ್ತಾನೆ. ಪಾಪ ನಮಗೋಸ್ಕರ ಬಂದಿದ್ದು. ಇರ್ಲಿ. ಈಗ ಬರ್ರಿ, ನನ್ನ ಗಾಡಿದು ಏನು ಕತೆ ಆಗೋದು ನೋಡೋಣ. ಮಾಡಾಕಿದ್ದೀರಣ್ಣ ಡೀಸೆಲ್ ಫಿಲ್ಟ್ರ್ ಇದು?
ಹಾಂ ರೀ.
ವಾ, ಡೀಸೆಲ್ ಫಿಲ್ಟ್ರ್ ಚೇಂಜು. ಎಷ್ಟು ಗಲೀಜು ಆಗ್ಬಿಟ್ಟಿತ್ತ ಬಾಬಾ.
ಹ್ಞೂ ರೀ. ಏರ್ ಫಿಲ್ಟರ್ ಚೇಂಜ್ ಆಯ್ತು ರೀ.
ಊಟ ಆಯ್ತಾ ನಿಮ್ಮದು?
ಏರ್ ಫಿಲ್ಟರ್ ಚೇಂಜ್ ಮಾಡಿ ನೋಡಿ.
ಹಾಂ, ಏರ್ ಫಿಲ್ಟರ್ ಚೇಂಜ್ ಮಾಡಿ ಹೋಗಿಬಿಟ್ಟಿತ್ತಾ?
ಏರ್ ಫಿಲ್ಟರ್ ಚೇಂಜ್ ಮಾಡಿ ನೋಡಿ. ಹ್ಞೂ ರೀ, 40,000 ಚೇಂಜ್ ರೀ ಅದು.
ಇಲ್ಲ, ಲಾಸ್ಟ್ SERVICE ಮಾಡಿಸಿದ್ನೆ.
ಮಾಡಿಸಿದ್ರಾ?
ಹ್ಞೂ,
ಲಾಸ್ಟ್ SERVICE ಮಾಡಿಸಿದ್ರೆ ಬೇಡ, ಮಾಡಿಸದೇ ಇದ್ದರೆ
ಇಲ್ಲ ಮಾಡಿಸಿದ್ನಿ ಲಾಸ್ಟ್ SERVICE ನಾನು.
ನೋಡಿ. ಏರ್ ಫಿಲ್ಟರ್ ಮಾಡಿಸಂಗಿಲ್ಲ, ಏರ್ ಫಿಲ್ಟರ್ ಹಾಕ್ಸಿದಂಗಿಲ್ಲ.
ಹಾಂ, ಲಾಸ್ಟು ಎರಡನೇ SERVICE ಮಾಡಿಸಿದ್ದು, ಮೂರನೇ SERVICE ಹಂಗೆ ಬಿಟ್ಟೆ, ಇದು ನಾಲ್ಕನೇ ಸರ್ವಿಸು.
ಹೌದಾ?
ಹ್ಞೂ, ಸೆಕೆಂಡ್ ಫ್ರೀ ಸರ್ವಿಸು. ಹ್ಞೂ, ತರ್ಡ್ ಫ್ರೀ ಸರ್ವಿಸ್ ಅಣ್ಣ. ಹ್ಞೂ, ತರ್ಡ್ ಫ್ರೀ ಸರ್ವಿಸಲ್ಲಿ ಹಾಕಿದ್ದವನು ಅದೇ ಕೆಲಸಕ್ಕೆ. ಎಷ್ಟು 2000 ಚಿಲ್ಲರೆನ 1800 ರೂಪಾಯಿ ಹಾಕಿದ್ದ ಅವಾಗ. ಸದ್ಯ ಕಣ್ಣು ಯಾವುದೋ ಫನಲ್ಲಿ ಹಾಕೋನೆ, ಅದ್ರಕ್ಕ ಆಯಿಲ್ ಫುಲ್ ಸುರಿತಾರೆ ಈಗ. ಎಷ್ಟು 5.5 ಅಲ್ಲಿ ಹೇಳಿದ್ ನೀವು?
ಹಾಂ ರೀ,
ಹ್ಞೂ, ಇದು ನಿಮ್ಮ ಟಾಟಾ ಆಯಿಲೇನಾ?
ಹೌದು ರೀ.
ಇನ್ನೊಂದು ಜಗ್ ಬರ್ತದಾ? ಇಲ್ಲ, ಇದೇ ಲಾಸ್ಟಾ? ಇನ್ನೂ ಒಂದು ಬರ್ತದಾ? ಸಮಯ 4 ಗಂಟೆ. ಬಿಗ್ ಬಾಸಲ್ಲಿ ಹೇಳ್ದಂಗೆ ಸಮಯ 4 ಗಂಟೆ, ಇನ್ನೂ ಮಾಡ್ತಾನೆ ಅವ್ರಿ. ನೋಡ್ರಿ, ನಾನು ನಡೀತಾನೆ ಇದೆ. 11 ಗಂಟೆಗೆ ಬಂದಿದ್ದು ಅಷ್ಟೇ. ಇವತ್ತು ಒಂದಿನ ಫುಲ್ ನೋಟ್ಸ್ ಬಿಸ್ನೆಸ್ ನಥಿಂಗ್, ಎಲ್ಲ ಖಾತಮ್ ಖಾಲಿ. ಬರೀ ಗಾಡಿ ರೆಡಿ ಮಾಡ್ಸೋದೇ ಆಗುತ್ತೆ. SERVICE ಮುಗಿಸ್ಕೊಂಡೋಗಿ ಫಸ್ಟ್ ಮತ್ತೆ ವಾಶ್ ಮಾಡಿಸ್ಬೇಕು. ನೋಡ್ರಿ ಹೆಂಗದ ಗಲೀಜು. ಒಂದು 4-5 ದಿನ ಕ್ಲೀನ್ ಮಾಡಿಲ್ಲ, ಎಲ್ಲ ಕ್ಲೀನ್ ಮಾಡಬೇಕು. ಪ್ಲಸ್ಸು ಕಂಟೈನರು ತೊಳಿಸ್ಬೇಕು. ಸ್ಟಿಕ್ಕರಿಂಗ್ ಮಾಡಿದಾದ್ಮೇಲೆ ತೊಳಿಲಿಲ್ಲ, ಇದು ತೊಳಿಸಿ ಒಂದೇ ಸತಿ ಪೂಜೆ ಮಾಡಬೇಕು. ಗಾಡಿ ಸರ್ವಿಸಲ್ಲಿ ಆದಮೇಲೆ ಜಾಸ್ತಿ ದಿನ ಆಯ್ತು ಪೂಜೆ ಮಾಡಿ. ಹೆಂಗೋ ಇವತ್ತು ಶುಕ್ರವಾರ, ನಾಳೆ ಶನಿವಾರ. ಶನಿವಾರ ತೊಳೆದು ಹಾಕಿದ್ರೆ ಸೇರ್ತದೆ.
ಪ್ರಾಬ್ಲಮ್ ಇರ್ತಾವಲ್ಲ.
ಯಾಕಂದರೆ ಬೇರೆ ಕಡೆ 5 ವರ್ಷ ಮಾಡಿದವರು ಗ್ಯಾರೇಜ್ ಹಾಕೊಂಡ್ಬಿಡ್ತಾರೆ ಅವರೇ.
ಹಾಂ ರೀ. ಮೊದಲೆಲ್ಲ ಐತ್ರಿ, ಇವಾಗ ಆಗಲ್ಲ.
ಅದೇ ಈ ಹಳೆ ಗಾಡಿಗಳು ಏನು ತೊಂದರೆ ಇಲ್ಲ. ಇವಾಗ ಎಲ್ಲ ಸೆನ್ಸರ್ಗಳೇ 90%
ನಮ್ಗಿಂತ ಜಾಸ್ತಿ ಎಕ್ಸ್ಪೀರಿಯನ್ಸ್ ಇರೋರು ಈಗ ಆಗಲ್ಲ.
ಜಾಸ್ತಿ ಸೆನ್ಸರ್ಗಳೆಲ್ಲ ಈಗ ಎಲ್ಲ.
ಪಾಪ ಏನು ಮಾಡೋಕ್ಕಾಗಲ್ಲ. ಅದೇ 5 ವರ್ಷ ಆಗಿತ್ತಂತೆ ಗ್ಯಾರೇಜ್ ಹಾಕಿ ಕೇಳಿದಂದಕ್ಕೆ ಎಲ್ಲ ಸೆನ್ಸರ್ ಗಾಡಿಗಳು ಸರ್ ಕಷ್ಟ ಅಂತ ಹೇಳ್ತಾವ್ರೆ. ಇದು ನೋಡಿ, ಥರ್ಡ್ ಫ್ರೀ SERVICE ಗಾಡಿ, ಕಂಪ್ನಿ ಗಾಡಿ, ಏನೇನು ಮಾಡಾಕವ್ರೆ. ಅಲ್ಲಿ ಅಲ್ಲಿ ಇಲ್ಲಿ ಟೈರು ಹೋಗ್ಬಿಡೋದೆ. ಕಂಪ್ನಿ ಗಾಡಿ ಅಂದ್ರೆ ಇದೇ ಗತಿ, ಏನು ಮಾಡೋಕ್ಕಾಗಲ್ಲ. ಇದೇ ಫಸ್ಟ್ ಟೈಮ್ ಬಿಚ್ತಾರ ನಾನು, ಬಿಚ್ಚೇ ಇಲ್ಲ ಇವಾಗ. ಹಾಂ, ಅದಕ್ಕೆ ಟೈಟ್ ಜಾಸ್ತಿ ಇರೋದು. ಹ್ಞೂ, ಬಂತು ಬಂತು. ಸದ್ಯಕ್ಕೆ ಟೈರ್ ಬಿಚ್ಚು BRAKE PADS ಹಾಕ್ತವ್ರೆ. ಇದು ಹಳೇದ್ರದ್ದು ಕಂಡೀಷನ್ನು ನೋಡ್ರಿ, ಇಲ್ಲೆಲ್ಲ ಲೈಟಾಗಿ ಕ್ರ್ಯಾಕು ಬಂದ್ಬಿಟ್ಟದೆ. ಪ್ಲಸ್ ಸ್ವಲ್ಪ ಲೆಂತ್ ಕಮ್ಮಿ ಆಗಿದೆ, ಓಡಿಸ್ಬೋದು, ಬಟ್ ಡಿಸ್ಕ್ ಡ್ಯಾಮೇಜ್ ಆಗುತ್ತೆ. ಬಟ್ ಇದ್ರದ್ದು ಹೊಸದ್ರ ತೋರಿಸಿದೆ ಎಷ್ಟು ದಪ್ಪ ಇದೆ ಅಂತ ನೋಡಿ. ಇದು ಹೊಸದು, ಹೊಸದು ಹಳೇದಕ್ಕೆ ಥಿಕ್ನೆಸ್ ಡಿಫ್ರೆನ್ಸ್ ತೋರಿಸ್ತೀನಿ. ಇದು ಹಳೇದು, ಇದು ಹೊಸದು ನೋಡಿ, ಎಷ್ಟು ಡಿಫ್ರೆನ್ಸ್ ಇರ್ತದೆ. ಇದು ಹಳೇದು, ಕೆಳಗಿರೋದು ಹೊಸದು. ಅದಕ್ಕೋಸ್ಕರ ಚೇಂಜ್ ಮಾಡಿಸ್ತಾ ಇದ್ದೀನಿ. ಇದನ್ನ ಯಾವಾಗ ಎಮರ್ಜೆನ್ಸಿಗೆ ಯೂಸ್ ಆಗುತ್ತೆ, ಎತ್ತಿಟ್ಟಿರೋಣ. ಸದ್ಯಕ್ಕೆ ಒಂದು ಪೇರ್ ಲಾಸ್ಟ್ ರನ್ನು. ಟೈರು ಇನ್ನೂ ಚೆನ್ನಾಗಿದೆ, ಏನು ವೇರೌಟ್ ಅಷ್ಟೇನಾಗಿಲ್ಲ ನೋಡ್ರಿ. ಹಾಂ, ಪಂಚರ್ ಆಗಿದೆ ನೋಡಿದೆ, ಯಾವುದು ಪಂಚರ್ ಆಗಿಲ್ಲ. ಯಾಕಂದ್ರೆ ಟೈರ್ ಬಿಚ್ಚಿದಾಗ ನೋಡ್ಕೊಬೇಕು, ನಾರ್ಮಲಾಗಿ ನೋಡೋಕ್ಕಾಗಲ್ಲ, ಕಷ್ಟ. ನೋಡ್ರಿ, ಇದು ಬಿಚ್ಚಿದಾಗ ಒಂದು ರೌಂಡ್ ನೋಡ್ಕೊಂಬಿಟ್ರೆ ಪಂಚರ್ ಆಗೋದಿಲ್ಲ ಅಂತ, ಯಾವುದು ಆಗಿಲ್ಲ. ಈಗ ಆ ಕಡೆ ಟೈರ್ ಹತ್ರ ಹೋಗೋಣ ಬರ್ರಿ. ಹಾಂ, ಇದು ಆಲ್ಮೋಸ್ಟ್ ಸೇಮ್ ಹಂಗೆ ಇದೆ ಇದ್ರ ಥರನೇ.
ಹಾಂ, ಅಷ್ಟೇ ಅಷ್ಟೇ.
ಕರೆಕ್ಟಾಗಿ ಇದು ಕಟ್ಟಾಗಲ್ಲ. ಇದು ನಿಮ್ಗೆ ಬೇಕಲ್ಲ ಹಾಕಾಕಿದ್ದವು ಎರಡು
ನಡೀತೈತೆ.
ಸೇಮ್ ಎಲ್ಲ ಆಲ್ಮೋಸ್ಟ್ ಹಂಗೆ ಇದ್ದಾವೆ. ಈಗ ಇದು ಮುಗೀತು, ಈಗ ಹೊಸದು ಹಾಕ್ತಾರೆ. ಮತ್ತು ಹಿಂದೆದು ಡ್ರಮ್ ಚೆಕ್ ಮಾಡ್ಬೇಕಣ್ಣ, ಅದನ್ನು ಅದು ಹೋಗಿದ್ರೆ ಅದು ಹಾಕ್ಬಿಡಿ.
ಮಾಡ್ತೀನಿ. ಇದು ಆದ್ಮೇಲೆ ಅದೇ ಕೆಲಸ.
ಹ್ಞೂ ಸರಿ ಅಣ್ಣ. ಈಗ ಹಿಂದೆ ಲೈನರ್ ಬಿಚ್ಚೋ, ಹಿಂದೆದು ವೀರು, ಇಲ್ಲಿ ಲೈನರ್ ಅದೇ.
ಹ್ಯಾಂಡ್ ಬ್ರೇಕ್ ತೆಗೆದ್ರೆ ಸರ್?
ಹಾಂ, ಹ್ಯಾಂಡ್ ಬ್ರೇಕ್ ತೆಗ್ದೀನಿ ಅಣ್ಣ.
ಹ್ಯಾಂಡ್ ಬ್ರೇಕ್ ತೆಗೆದ್ರೆ?
ಈಗ ಹಿಂದೆ ಬ್ರೇಕ್ ಚೆಕ್ ಮಾಡೋ ಸಮಯ. ಲೈನರ್ದು ಏನು ಕತೆ ಆಗೋದು, ಗಾಡಿ ತೊಗೊಂಡಾಗಿಂದ ಒಂದು ಸತಿನೂ ಬಿಚ್ಚಿಲ್ಲ. ಗಾಡಿ ತಗೊಂಡಾಗಿಂದ ಒಂದು ಸತಿ ಬಿಚ್ಚಿಲ್ಲ ಇದು. ಹಾಂ, ನ್ಯೂಟ್ಲಾ?
ಗಾಡಿ
ಫಸ್ಟ್ ಗೇರ್ಗೆ ಹಾಕಿದ್ದೆ, ಯಾಕೆ ಗಾಡಿ ಮೂವ್ ಆಗುತ್ತೇನೋ ಅಂತ.
ನ್ಯೂಟ್ರಲ್ ಮಾಡಿ.
ಹಾಂ ಸರಿ. ಅಯ್ಯೋ ನೋಡೋಣ, ಆಗಿದೆಯಾ? ನ್ಯೂಟ್ಲ್ ಮಾಡಿದ್ದೀನಿ, ತಿರುಗ್ತಿಲ್ವಾ? ಸರಿ, ಒಂದು ನಿಮಿಷ ನೋಡ್ತೀನಿ ಇನ್ನೊಂದ್ಸತಿ. ನ್ಯೂಟ್ಲ್ ಮಾಡಿದ್ನೆ ಅಣ್ಣ. ಇವಾಗ
ಓಕೆ.
ಅದು ಹ್ಯಾಂಡ್ ಬ್ರೇಕಿಂಗ್ ಸ್ವಲ್ಪ ಮೇಲೆ ಹಂಗೆ ಇತ್ತದು.
ಹಾಂ, ಅದಕ್ಕೆ ಅನ್ಸುತ್ತೆ, ಅದಕ್ಕೆ ಇದು ಬರ್ತಾ ಇಲ್ಲ.
ಹಾಂ, ಅದಕ್ಕೆ. ಹ್ಞೂ, ಇದೆಯಲ್ವಾ,
ಹ್ಞೂ, ನಡಿತೈತೆ.
ಕ್ಲೀನ್ ಮಾಡಿ ಹಾಕ್ಕೊಂಡು ಇನ್ನೇನು ಮಾಡ್ತೀನಿ. ಎಮ್ರಿ ಹೊಡೆದ್ಬಿಟ್ಟು ಹಾಕ್ಬಿಡಿ ಸ್ವಲ್ಪ. ಎಮ್ರಿ ಹೊಡಿತೀರಲ್ಲ, ಎಮ್ರಿ ಎಮ್ರಿ
ತೊಗೊಬರ್ತಾರೆ ಏನು? ಸಿಗಲ್ಲ.
ಸದ್ಯಕ್ಕೆ ಏನೂ ಆಗಿಲ್ಲ ಇನ್ನೂ ಅದೇ ನೋಡ್ರಿ, ಇನ್ನೂ ಅದೇ. ಸೊ ಏನೋ ಅವಶ್ಯಕತೆ ಇಲ್ಲ ಅಂತೆ ಸದ್ಯಕ್ಕೆ. ಎಮ್ರಿ ಹೊಡೆದ್ಬಿಟ್ಟು ಅದನ್ನೇ ಹಾಕ್ಬಿಡೋದು ಅಷ್ಟೇ. ಏನು ಅಷ್ಟನ್ನೇ ಚೆನ್ನಾಗದೆ ಬ್ರೇಕು. ಈಗ ನಾಲ್ಕನೇ ವೀಲ್ ಬಿಚ್ತಾವ್ರೆ. ಏನು ಆಲ್ಮೋಸ್ಟ್ ಅದನ್ನು ಎಮ್ರಿ ಹೊಡೆದ್ಬಿಟ್ಟು ಹಾಕೋದೆ. ಈ ಗ್ಯಾಪಲ್ಲಿ ಸೊಳ್ಳಿಗೆ ಹೆಂಗೆ ಅನಿಸ್ತಾವಂದರೆ ಸುಮ್ಮನೆ ಕೈ ಹರ್ಸೋದು ಎರಡು ಎರಡು ಸಿಗ್ತಾವೆ ನೋಡ್ರಿ. ಸುಮ್ಮನೆ ಹಿಂಗೆ ಹೊಡೆದಿದ್ದು ಎರಡು. ಯಪ್ಪ, ಇವು ಸೊಳ್ಳಿಗಳೇ ಇಲ್ಲಿ. ಹಿಂದೆ ಎಲ್ಲ ಗಿಡಗಳು ಮರಗಳು ಒಂಥರ. ಅದ್ಮೇಲೆ ಆಲ್ಮೋಸ್ಟ್ ಮುಗೀತು ಗಾಡಿ. ಒಂದು ಟೆಸ್ಟ್ ರೈಡ್ ಮಾಡಿಕೊಂಡು ಬ್ರೇಕ್ ಸ್ವಲ್ಪ ಬ್ಲೀಡಿಂಗ್ ಮಾಡಬೇಕು. ಅದೊಂದು ಬ್ಲೀಡಿಂಗ್ ಮಾಡ್ಕೊಂಬಿಟ್ರೆ ಬಿಲ್ಡಿಂಗ್ ಅಷ್ಟೇ. ಹೆಚ್ಚು ಕಮ್ಮಿ ನನಗನ್ಸ್ದಂಗೆ ಒಂದು 6000 ಆಗ್ಬೋದು ಅನಿಸುತ್ತೆ. ನೋಡೋಣ ಬನ್ನಿ ಎಷ್ಟಾಗುತ್ತೆ. ಟೈಮ್ ಬಂದು ಕರೆಕ್ಟಾಗಿ 7:45. ಲಾಸ್ಟು ಎಲ್ಲ ಮುಗೀತು. ಲಾಸ್ಟಲ್ಲಿ ಸಿಸ್ಟಮ್ ಹಾಕಿ ಅದೊಂದು ಮಾಲ್ ಫಂಕ್ಷನ್ ಲೈಟ್ ಬರ್ತದೆ ನೋಡ್ರಿ, ಇಲ್ಲಿ ಯೆಲ್ಲೋ ಕಲರ್ ಇದೆಯಲ್ಲ ಇಲ್ಲಿ, ಇದನ್ನು ತೆಗಿತಾ ಇದ್ದಾರೆ. ಅದಕ್ಕೇನೋ ಅವ್ರಿಗೆ ಗೊತ್ತಾಗಲಿಲ್ಲ ಅಂತ ಇನ್ನೊಬ್ಬ ನಾನು ಕರ್ಕೊಂಬರಕ್ಕೆ ಹೋಗೋರೆ. 11 ಗಂಟೆಗೆ ಬಂದಿದ್ದು, ಅಷ್ಟೊತ್ತು 7 ಗಂಟೆ ಆಗದೆ. 12, 1, 2, 3, 4, 5, 6, 7, 8 ಅವರ್ ಆಗೋಯ್ತು ಇಲ್ಲೇ. ಇನ್ನೆರಡು ಅವರ್ ಆದರೆ ಏನು ದುಡಿಮೆ ಇಲ್ಲ, ಸುಮ್ಮನೆ ಇದ್ದಿದ್ದಾಗ. ಇನ್ನೆರಡು ಅವರ್ ಆಗೋದ್ರೆ 10 ಅವರ್ ಆಗುತ್ತದೆ. ಸದ್ಯಕ್ಕೆ ಬ್ರೇಕ್ ಬ್ಲೀಡಿಂಗ್ ಕೆಲಸ ನಡೀತಾ ಇದೆ. ಪಂಪ್ ಮಾಡ್ಲಣ್ಣ? ಹಾಂ ಮಾಡಿದೆ. ಹಾಂ ಹಿಡ್ದಿದ್ದೀನಿ. ಸದ್ಯಕ್ಕೆ ಇವತ್ತು ಏನಂತೀರಾ ಸರ್ವಿಸ್ ಸ್ಟೇಷನ್ ಆಗಿದ್ದೀವಿ. ಗಾಡಿ ಸರ್ವಿಸ್ ಆಗ್ತದ ನೋಡ್ರಿ. ವಾಕಿ ಹೊಡಿತಾ ಒಂದು ಸದ್ಯಕ್ಕೆ ಇನ್ನು ಫಾರ್ಮ್ ಬರ್ಬೇಕಂತೆ. ಎಲ್ಲ ಮುಗಿಯೋಕೆ 1 ಅವರ್ ಆಗ್ತದೆ. ಬೈ the way, ನಿನ್ನೆ ಸ್ಟಾಪ್ ಮಾಡ್ಬಿಟ್ಟೆ, ನೈಟ್ ಬಂದು ಮೂವಿಗೆ ಹೋಗಿದ್ದೆ, ಅದಕ್ಕೋಸ್ಕರ ವ್ಲಾಗ್ ಮಾಡೋಕ್ಕಾಗಿಲ್ಲ. ವಾಷಿಂಗು ಆದಮೇಲೆ ನಿಮಗೆ ಬಿಲ್ ಎಕ್ಸ್ಪ್ಲೇನ್ ಮಾಡ್ತೀನಿ, ಯಾವ್ದ್ಯಾವ್ದು ಎಷ್ಟೆಷ್ಟು ಆಯಿತು ಅಂತ. ಬಿಲ್ ಅದೇ, ಬಟ್ ಸೌಂಡ್ ಏನು ಕೇಳಿಸಲ್ಲ. ಒನ್ಸ್ ವಾಷಿಂಗ್ ಆದ್ಮೇಲೆ ಸಿಗಂಬರ್ರಿ. ನಮ್ಮ ಗಾಡಿ ಅಲ್ಲೂ ವಾಶ್ ಆಗ್ತದೆ, ಅದಾಗಲಿ. ಇನ್ನೂ ನೀರು ಹೊಡಿತಾವ, ಇನ್ನೂ ಸೋಪ್ ಹಾಕಬೇಕು, ಇನ್ನೊಂದು ಅರ್ಧ ಗಂಟೆ ಕೆಲಸ ಇದೆ. ಆ ಗ್ಯಾಪಲ್ಲಿ ನಾನು ನಿಮ್ಗೆ ನಿನ್ನೆದು ಬಿಲ್ ಎಕ್ಸ್ಪ್ಲೇನ್ ಮಾಡ್ಬಿಡ್ತೀನಿ ಬರ್ರಿ, ಯಾರ್ಯಾವುದು ಯಾವ್ದ್ಯಾವುದು ಎಷ್ಟೆಷ್ಟು ಆಯಿತು ಅಂತ ನೋಡ್ರಿ. ಆಯಿಲ್ ಫಿಲ್ಟ್ರು 240 ರೂಪಾಯಿ ಆಯಿತು. ಫ್ಯೂಲ್ ಫಿಲ್ಟ್ರು 887 ರೂಪಾಯಿ ಆಗಿದೆ. ಇಂಜಿನ್ ಆಯಿಲು 5.5 ಲೀಟ್ರ್ ನಮ್ಮ ಗಾಡಿಕ ಟೋಟಲ್ಲು 5.5 ಲೀಟ್ರ್ ಬರೋದು. ಸೊ 5.5 1705 ರೂಪಾಯಿ ಆಗಿದೆ. BRAKE PADS ನಿಮ್ಗೆ ತೋರಿಸಿದ್ನಲ್ಲ ಆವಾಗಲೇ, BRAKE PADS ದಪ್ಪ ದಪ್ಪದಾಗಿತ್ತಲ್ಲ ಎರಡು. ಸೊ ಎರಡು ಸೈಡ್ ಹಾಕ್ಸಿದ್ದು, ಒಂದು ಜೊತೆ ಬರ್ತದೆ, ಎರಡು ಜೊತೆ ಆಯಿತು. ಎರಡು ಜೊತೆ ಬಂದ್ಬಿಟ್ಟು 3750 ರೂಪಾಯಿ, 3571 ರೂಪಾಯಿ. ಈಗ ಸ್ವಲ್ಪ ಬ್ರೇಕ್ ಗಟ್ಟಿ ಇದೆ, ಫಸ್ಟ್ ಇದ್ದಂಗಿಲ್ಲ.
ಇದು ಹೋಗ್ತಾ ಹೋಗ್ತಾ ಇನ್ನೂ ಸ್ವಲ್ಪ ಇನ್ನೂ ಗಟ್ಟಿ ಆಗ್ತದೆ. ಈಗ ಇನ್ನೂ ಫ್ರೆಶ್ ಅಲ್ವಾ, ಅದು ಏನಂತೀರ, ಹೊಸ BRAKE PADS ಎಲ್ಲ ಸ್ಮೂತ್ ಇರ್ತದೆ. ಪ್ಲಸ್ brake oil bleeding ಎಲ್ಲ ಮಾಡಿಸಿದ್ದೀನಿ. ಒಂದು 2-3 ದಿನ ಆದಮೇಲೆ ಸೆಟ್ ಆಗ್ತದೆ ಬ್ರೇಕು. ಮತ್ತು ಹಿಂದೆ ಡ್ರಮ್ ಇದೆಯಲ್ಲ, ಹಿಂದೆ ಡ್ರಮ್ಮು ಕ್ಲೀನ್ ಮಾಡಿಸಿದೆ. ಇದೇ ನಾನು ಫ್ರೀ ಸರ್ವಿಸ್ ಟೈಮಲ್ಲಿ ಮಾಡಿಸಿದ್ರೆ ಫ್ರೀ ಆಫ್ ಕಾಸ್ಟ್ ಆಗಿರೋದು ಲೇಬರು. ಇವಾಗ ಇದಕ್ಕೆ ಎಷ್ಟು ಹಾಕಿದಾರೆ ಗೊತ್ತಾ? ಬ್ರೇಕ್ ಆಯಿಲ್ ಕ್ಲೀನಿಂಗ್ ಇಲ್ಲೆಲ್ಲ ಇದೆ ನೋಡಿ, ರೇರ್ ಡ್ರಮ್ ಬ್ರೇಕ್ ಕ್ಲೀನಿಂಗು 400 ರೂಪಾಯಿ ಹಾಕೋರೆ. ಇದೆಲ್ಲ ಶೋರೂಮ್ ಅವ್ರ ಸ್ಕ್ಯಾಮು. ನಾರ್ಮಲ್ ಆಗಾದ್ರೆ ಫ್ರೀ ಆಫ್ ಕಾಸ್ಟ್ ಮಾಡಿಕೊಡ್ಬೇಕು, ಏನು ಫ್ರೀ ಸರ್ವಿಸಲ್ಲಿ. ಈಗ ಏನಂತೀರಾ, ಪೇಡ್ ಸರ್ವಿಸ್ ಅಲ್ವಾ, ಸೊ ದುಡ್ಡು ಇಸ್ಕೊಂಡು ಇಸ್ಕೊಂಡ್ರೆ ಫ್ರೀ ಸರ್ವಿಸಲ್ಲಿ ಮಾಡಲ್ಲ. ನೆಕ್ಸ್ಟ್ ಟೈಮ್ ಯಾವ್ದಾದ್ರು ಫ್ರೀ ಸರ್ವಿಸ್ ಇದ್ದರೆ ಹೋಗಿ ಮಾಡಿಸ್ಕೊಳ್ರಿ. ಮತ್ತು ಅದಾದ್ಮೇಲೆ ಇನ್ನೇನಾದರೆ ಬ್ರೇಕ್ ಆಯಿಲು, ಅದು ಏನು ಮಾಡೋದು ಗೊತ್ತಾ, ಬ್ರೇಕು ಪ್ಯಾಡ್ ಚೇಂಜ್ ಮಾಡಿದ್ದಾದಮೇಲೆ ಪ್ರೆಸ್ ಮಾಡ್ತಾರಲ್ವ, ಸೊ ಆಯಿಲ್ ಸ್ವಲ್ಪ ಮೇಲೆ ಲೀಕ್ ಆಗ್ತದೆ. ಅದನ್ನು ನಮ್ಮ ದುಡ್ಡಲ್ಲೇ ಹಾಕ್ಬೇಕು, ಅವ್ರು ಟಾಪ್ ಅಪ್ ಮಾಡಲ್ಲ. ಅದು ನಮಗೆ 125 ರೂಪಾಯಿ ಕೊಟ್ಬಿಟ್ಟು ಬಾಟಲ್ ತೊಗೊಂಡ್ರೆ ಅದ್ರಲ್ಲಿ ಮುಕ್ಕಾಲು ಭಾಗ ಖಾಲಿ ಮಾಡಿ ಇನ್ನೊಂದು ಕಾಲು ಭಾಗ ಇಟ್ಟವ್ರೆ. ಸೊ ನಾನು ಎತ್ತಿಟ್ಕೊಂಡಿದ್ದೀನಿ, ಎಮರ್ಜೆನ್ಸಿಗೆ ಆಗುತ್ತೆ, ಅವ್ರು ಅಲ್ಲೇ ಇಟ್ಕೊಂಡ್ಬಿಡ್ತಾರೆ, ವಾಪಸ್ ಈಸ್ಕೊಬೇಕು. ಮತ್ತು ಕನ್ಸ್ಯೂಮಬಲ್ಸು ನಾರ್ಮಲ್ ಅದು ಶೋರೂಮಲ್ಲಿ ಹಾಕಿ ಹಾಕ್ತಾರೆ, ಕನ್ಸ್ಯೂಮಬಲ್ಸು 100 ರೂಪಾಯಿ ಹಾಕೋರೆ. ಅದಾದಮೇಲೆ ಲೇಬರ್ ಚಾರ್ಜಸ್ಸು, ಆಯಿಲ್ ಚೇಂಜ್ಗೆ 600 ರೂಪಾಯಿ ಯಪ್ಪ. ಬ್ರೇಕು ಪ್ಯಾಡು ರಿಪ್ಲೇಸ್ಮೆಂಟು 300 ರೂಪಾಯಿ. ರೇರ್ ಬ್ರೇಕ್ ಡ್ರಮ್ ಕ್ಲೀನಿಂಗ್ ಆವಾಗಲೇ ಹೇಳ್ದೆ, ಅದಕ್ಕೆ 400 ರೂಪಾಯಿ. ಜನರಲ್ ಚೆಕಪ್ಪು 200 ರೂಪಾಯಿ. GST generated bill ಕೊಟ್ಟಿಲ್ಲ ಅವನು, ಒಂದು ಸಿಸ್ಟಮ್ ಜನರೇಟೆಡ್ ಬಿಲ್ಲು ಇದೇ ಬಿಲ್ ಕೊಟ್ಟ ಅದು ಲೇಟ್ ಆಗುತ್ತೆ ಅಂದ್ರೆ, ಸೊ ಅದಕ್ಕೋಸ್ಕರ ಇದೆಲ್ಲ ಹಾಕ್ಸ್ಕೊಂಬಿಟ್ಟು 270 ರೂಪಾಯಿ ಹಾಕೋನೆ. ಟೋಟಲ್ ಎಷ್ಟಾಗೋದು ನೋಡಿರಿ. ಟೋಟಲ್ ನನ್ನ ಗಾಡಿದು ಫೋರ್ತ್ ಸರ್ವಿಸ್ ಕಾಸ್ಟು 8402 ರೂಪಾಯಿ ಆಗಿದೆ ನಮ್ಮ ಗಾಡಿದು ಟೋಟಲ್ ಅಷ್ಟಾಗದೆ. ಇಷ್ಟ ನಾನು ಫ್ರೀ ಸರ್ವಿಸ್ಗೆ ಹೋಗಿದ್ರೆ ಇಷ್ಟು ಇರ್ತಾ ಇರಲಿಲ್ಲ. ಫ್ರೀ ಸರ್ವಿಸಲ್ಲಿ ಎಷ್ಟಾಗುತ್ತೆ, 600, 900, 1300, 1400, 1500 ರೂಪಾಯಿ ಕಮ್ಮಿ ಆಗಿರೋದು. ಏನು ಮಾಡೋಕ್ಕಾಗಲ್ಲ, 1500 ರೂಪಾಯಿ ಲಾಸು. 1500 ಬಂದರೆ 6500 ಆಗಿರೋದು ಅಷ್ಟೇ. ಈಗ ಹೋಯ್ತು, ಏನು ಮಾಡೋಕ್ಕಾಗಲ್ಲ. ಗಾಡಿ ಚೆನ್ನಾಗಿದ್ರೆ ಸಾಕು. ವಾಷಿಂಗ್ ಮಾಡಿಸ್ಕೊಂಬಂದು ಮನೆ ನಿಲ್ಸಿದ್ದಾಯ್ತು. ವಾಷಿಂಗ್ ಮಾಡಿದ್ಮೇಲೆ ನೋಡೋದು ಒಂಥರ ಖುಷಿ ಗಾಡಿನ ನೋಡ್ರಿ, ಮಿಣಿ ಮಿಣ ಅಂತ ಇರ್ತದೆ. ಟ್ಯಾಗ್ಗಳೊಂದು ನೆನ್ನೆ BRAKE PADS ಬಿಚ್ಚೋವಾಗ ಟ್ಯಾಗ್ ಬಿಚ್ಚಿದ್ರು, ಇವಾಗ ಇದೆಲ್ಲ ಬಿಚ್ಚೆ ಕ್ಲೀನ್ ಮಾಡಿಸ್ದೆ. ಈಗ ಇದಕ್ಕೆ ಟ್ಯಾಗ್ ಹೊಡಿಬೇಕು, ಇಲ್ಲ ಅಂದರೆ ಅದು ವೀಲ್ ಕ್ಯಾಪ್ಗಳು ಹೊಲ್ಟೋತವೆ, ಮತ್ತೆ ಸಿಗಲ್ಲ. ನೋಡಿರಿ ಸ್ಕ್ರ್ಯಾಚಸ್ ಏನಾಗಿದ್ದಾವೆ ಕ್ಯಾಮ್ರಾದಲ್ಲಿ ಗೊತ್ತಾಗ್ತಾರೆ ನೋಡಿ. ಇಲ್ಲಿ ಇಲ್ಲಿ ಇಲ್ಲ ಎಲ್ಲ ಸ್ಕ್ರ್ಯಾಚಸ್ ಜಾಸ್ತಿ ಆಗ್ಬಿಟ್ಟವೆ. ಈ ಗಿಡಗಳಾಗ ಟಚ್ ಆಗ್ತಾ ಇದ್ರೆ ಅದು ಹೋಗ್ತಾ ಇರ್ತದೆ. ಮತ್ತು ಇನ್ನೊಂದು ಅಬ್ಸರ್ವ್ ಮಾಡಿದೆ, ಲೈಟ್ ಒಂದು ಹೋಗ್ಬಿಡ್ದಂಗೆ ಇದು ರೆಡ್ ಲೈಟು ಬರ್ತಾಯಿಲ್ಲ ಈ ಕಡೆದು, ಬಲ್ಬ್ ಹೋಗಿರ್ಬೇಕು, ಅದೊಂದು ಚೇಂಜ್ ಮಾಡಬೇಕಷ್ಟೆ. ಸದ್ಯಕ್ಕೆ ಆಲ್ಮೋಸ್ಟ್ ಗಾಡಿ ಪಕ್ಕ ರೆಡಿ ಆಗೋದು ಇನ್ನೊಂದು 10,000 ತಲೆನೋವು ಇಲ್ಲ. ಇಲ್ಲೊಂದು ಲೈಟಾಗಿ ಆಯಿಲ್ ಲೀಕ್ ಆಗ್ತಿತ್ತಲ್ಲ, ಅದನ್ನೆಲ್ಲ ರೆಡಿ ಮಾಡಿ ಕೊಟ್ಟವ್ರೆ. ವೀಡಿಯೋ ಸ್ಟಾರ್ಟಿಂಗಲ್ಲಿ ಹೇಳಿದ್ನಿ ಇಲ್ಲಿ, ಅದು ರೆಡಿ ಮಾಡೋರೆ. ಅಣ್ಣ ರೆಡಿ ಮಾಡಿದ್ದೀನಿ, ಏನೋ ಆಯಿಲ್ ಲೀಕೇಜ್ ಬಂದರೆ ತಗೊಂಬನ್ನಿ ಅಂದವ್ರೆ. ಸೊ ಅಷ್ಟೇ ಮುಗೀತು ಅಂದ್ಕೊಳ್ಳಿ ಆಲ್ಮೋಸ್ಟ್ ಎಲ್ಲ.
ನೋಡ್ರಿ, ಇದು ನಂದು ಸರ್ವಿಸ್ ವಿಡಿಯೋ, ಫೋರ್ತ್ ಸರ್ವಿಸು. ಎಷ್ಟೆಷ್ಟಾಯಿತು ಏನೆಲ್ಲ ಎಕ್ಸ್ಪ್ಲೇನ್ ಮಾಡಿದ್ದೀನಿ. I hope ನಿಮ್ಗೆ ವೀಡಿಯೋ ಇಷ್ಟ ಆಯಿತು ಅನ್ಸುತ್ತೆ. ನಿಮ್ಗೆ ವೀಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋಂತ ಮರೆಯೋಕೆ ಹೋಗ್ಬೇಡ್ರಿ. ಪ್ಲಸ್ Instagram ಲ್ಲಿ ಫಾಲೋ ಮಾಡಿರಿ. ಒಂದು 33 34K ಇದೆ, Gowtham Royals ಅಂತ ಬರ್ತದೆ. ನಾನು ನಿಮಗೆ ನೆಕ್ಸ್ಟ್ ಸಿಗ್ತೀನಿ. Until then, take care, bye. Jai Shriram, Jai Anjaneya.